ಅಜ್ಜಾರ, ಮೈಕೆ ಅವ್ರ ಕೈ ಒಯ್ದು ಕೊಡ್ರಲ್ಲ.
ಮೈಕ್ ಅವ್ರ ಕೈಯಾಗ ಒಯ್ದು ಕೊಟ್ರೆ ಮುಗದೆ ಹೋಯ್ತು ಕೆಲಸ. ಯಾಕೆವ ಬಾಳ ದಿವಸ ಕೂಡಿರ್ತೀರಿ, ಕಲ್ಲವ ಮಲ್ಲವ ನಿಂಗವ್ವ ಸಂಗವ್ವ ಜಾತ್ರೆ ಬಾಳ ದಿನ ಕೂಡಿರ್ತೀರಿ. ಮತ್ತ ಬಾಳ ದಿವ್ಸ ನೀವು ಬಂದು ಕೂಡದವ್ರು ಮಾತಾಡ್ತಿರ್ತೀರಿ, ಅದ್ರೇನ್ ಅಭ್ಯಂತರ ಇಲ್ಲ.
ಕಷ್ಟ ಸುಖ ಕೇಳ್ತಾರ್ರಿ ಒಬ್ರಿಗೊಬ್ರು.
ಕಷ್ಟ ಸುಖ ಮತ್ತ ಮುಂಜಾನೆ ನಿಮ್ ಮನ್ಯಾಗ ಕೇಳ್ರಿ, ನಡೀತದ.
ಹೌದು, ಇಲ್ಲಿ ಏನ್ ಕೇಳೋದದ?
ಈ ಕಷ್ಟ ಸುಖ ಇಲ್ಲಿ ನಿಮ್ಮದು ನೀವು ಕೇಳ್ಬ್ಯಾಡ್ರಿ.
ಹಾ ಹಾ ಯಾರ್ದು?
ನೀವು ಬಂದು ಅವನು ಪೌಳ್ಯಾಗ ಕೂತಿರ್ ನೋಡು, ನಿಮ್ಮ ಕಷ್ಟ ಸುಖ ಅವ ಒಳಗ್ ಗುಡ್ಯಾಗಿದ್ದವ್ ನೋಡ್ಕೋತಾನ.
ಹೌದ್ ಹೌದು.
ನೀವು ನೋಡ್ಕೋದ ಅವಶ್ಯಕತೆ ಇಲ್ಲ. ನಿಮ್ಮ ಕಷ್ಟ ಸುಖ ಮಾತಾಡಿ ಏನ್ ಮಾಡೋರು? ಅಕಸ್ಮಾತ್ ಮಗಲನ್ನಕ್ಕಿಗೆ ಒಂದ್ ಜರ ಕಷ್ಟ ಆದ ತಂಗಿ, ನಿನ್ನ ಗಂಡಗೆ ಹೇಳಿ 1 ಲಕ್ಷ ರೂಪಾಯಿ ಕೊಡು, ಇಲ್ಲಾಂದ್ರೆ ನಿಂದೇ ಗಂಟದಲ್ಲ ಕೊಡು ಅಂದ್ರೆ ಕೊಡ್ತೀರೇನು?
ಕಲ್ಲಕ್ಕ ಏನಂತ ಕಲ್ಲಕ್ಕ?
ಕೊಡಲ್ಲ. ನಿಮ್ಮ ಕಷ್ಟ ನೀವು ಒಬ್ರಿಗೊಬ್ರು ಸಹಿಸ್ಕೋದು ಆಗೋದಿಲ್ಲ. ಅದನ್ನ ನಿಮ್ಮ ಬಂದಿರತಕ್ಕಂತ ಕಷ್ಟ ಅದನ್ನ ಪರಿಹಾರ ಮಾಡುವಂತ ತಾತ ಭಗವಂತ ಅಲ್ಲಿ ಒಳಗ್ ಗುಡ್ಯಾಗ ಕೂತಾನ. ಅವನ ಮುಂದೆ ನಾವು ನೀವು ಕೂಡ್ಕೊಂಡ ಭಗವಂತ ಈ ಮಾಯಾ ಪ್ರಪಂಚದಲ್ಲಿ ಎಷ್ಟೋ ದಿವಸಗಳ ಪರ್ಯಂತರವಾಗಿ ನಾವು ತಿಳಿದು ತಿಳಿಲಾರದ ತಪ್ಪು ಮಾಡಿದೆವು. ಏನೋ ಈ ಜನ್ಮದಾಗ ಮಾಡಿದ ತಪ್ಪಲ್ಲಂದ್ರೂ ಹಿಂದಿನ ಜನ್ಮದ ಪ್ರಾರಬ್ಧದ ಮಾಡಿದ ಪಾಪ ದುಷ್ಟ ಕರ್ಮಾದಿಗಳಿಂದ ಅದು ನಮಗೇನೋ ಇವಾಗ ಅದು ದುಃಖಕ್ಕೆ ತಂದು ಈಡಾಗ್ಯದ. ಅದನ್ನ ನಿವಾರಿಸು ತಂದೆ ಅಂತೇಳಿ ಅವನ ಪಾದಕ್ಕೆ ಬಿದ್ದು ಅವನ ಹಣಿಗೆ ಭಂಡಾರ, ನಿಮ್ಮ ಹಣಿಗೆ ಭಂಡಾರ ಹಚ್ಕೊಂಡ್ರಿ ಅಂದ್ರ ನಿಮ್ಮ ಜನ್ಮ ಪಾವನ ಆಗ್ತೈತಿ. ಅದಕ್ಕಾಗಿ ಇರ್ಲಿ. ಇವತ್ತಿನ ದಿವಸ
ಏನಾಗ್ಯದ?
ಇಲ್ಲಿ ನಮ್ಮ ಚಿಕ್ಕೋಡಿ ತಾಲೂಕು, ಬೆಳಗಾವಿ ಜಿಲ್ಲೆ, ಸುಕ್ಷೇತ್ರ ಪಾವನ ಕ್ಷೇತ್ರ ಧರ್ಮಕ್ಷೇತ್ರ ಅನಿಸಿಕೊಂಡಿರ್ತಕ್ಕಂಥ ನಮ್ಮ ಹಿರೇಕೋಡಿ ಗ್ರಾಮದಲ್ಲಿ
ಹಾ ಹಾ ಏನ್ ಮಾಡ್ಯಾರಪ್ಪ ಗ್ರಾಮದಲ್ಲಿ ಇಲ್ಲಿ?
ಈ ಒಂದು ಗ್ರಾಮ ದೇವರಾಗಿರ್ತಕ್ಕಂಥ ಪರಮ ಸದ್ಗುರು ದೇವನಾಗಿರ್ತಕ್ಕಂಥ ಈ ಜಾತ್ರೆಗೆ ಕಾರಣೀಕರ್ತೃ ದೇವನಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರನ್ನ ಉದ್ಧಾರ ಮಾಡ್ತಿರ್ತಕ್ಕಂಥ
ಯಾರಿಪ್ಪ ಅವರು?
ಅಪ್ಪ ಶಿವಸಿದ್ಧ ಬೀರೇಶನ ಪರಮ ಶಿಷ್ಯನಾಗಿ ಹಗಲು ಇರಳು ಗುರು ಸೇವೆಯನ್ನ ಗೈದು
ಶಿಷ್ಯನಾಗಿ ಹೌದು.
ಆ ಪರಮಾತ್ಮನ ಕಡೆಯಿಂದ ಭಗವಂತನ ಕಡೆಯಿಂದ ಮುಂಡಾಸಾಯರವನ್ನ ಪಡ್ಕೊಂಡು ಇನ್ನೂ ಈ ಕೆಟ್ಟ ಕಲಿಕಾಲದಲ್ಲಿ ಆ ಭಗವಂತನಿಂದ ದೀಪಾವಳಿಗೆ ಮುಂಡಾಸ ಆಯರಿಯನ್ನ ಪಡೆದಿರ್ತಕ್ಕಂಥ ಈ ಜಾತ್ರೆಗೆ ಕಾರಣೀಕರ್ತೃ ದೇವನಾಗಿರ್ತಕ್ಕಂಥ ಅಪ್ಪ ಮಾಲಿಂಗೇಶ್ವರ ದೇವರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ
ಹೌದು ಹೌದು.
ಈ ಮಾಲಿಂಗರಾಯ ದೇವರ ಜಾತ್ರೆ ಬಹಳ ತಾವೆಲ್ಲ ವರ್ಷ ವರ್ಷ ಪರ್ಯಂತರವಾಗಿ ಮಾಡ್ಕೊಂಡು ಬಂದಿರಿ.
ಹೌದ್ರಿಪ್ಪ.
ಯಾರು 5,000 ಪಟ್ಟಿ, ಯಾರು 10,000, ಯಾರು 50,000, ಯಾರು ಲಕ್ಷಗಟ್ಟಲೆ ಪಟ್ಟಿಯನ್ನು ಗೋಳೆ ಮಾಡಿಕೊಂಡು ಆ ಭಗವಂತನ ಜಾತ್ರೆಯನ್ನ ಬಹಳಷ್ಟು ಅತಿ ವಿಜೃಂಭಣೆಯಿಂದ 15 ದಿವಸಗಳ ಪರ್ಯಂತರವಾಗಿ ತಮ್ಮ ಪ್ರಪಂಚ ಎಲ್ಲ ಒತ್ತಟಿ ಬದಿಗೊತ್ತಿಟ್ಟು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇಂಥ ಒಳ್ಳೆ ಈ ಪುರಾಣ ಪ್ರವಚನ ಆಟ ನಾಟಕ ಡೊಳ್ಳಿನ ಹಾಡುಗಳನ್ನ ಇದನ್ನೇ ನಮ್ಮ ಜಾತ್ರೆಗೆ ಮಾಡ್ಬೇಕನ್ನುವಂತ ವಿಚಾರ ಇಟ್ಟುಕೊಂಡು ಬಹಳ ಆತುರ ಅಭಿಪ್ರಾಯದಿಂದ ಇಲ್ಲಿವರೆಗೆ ನೆರವೇರಿಸಿಕೊಂಡು ಬಂದಿರತಕ್ಕಂಥ ಅಪ್ಪ ಮಾಲಿಂಗರಾಯ ದೇವರ ಕಮಿಟಿಯವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ತುಂಬಾ ಧನ್ಯವಾದಗಳು.
ಏನ್ ಮಾಡ್ಯಾರ? ಧನ್ಯವಾದಗಳು ಹೇಳುತ್ತಾ ಏನಾಗಿದ್ರಿ ಸರ?
ಇವತ್ತಿನ ದಿವಸ ನಮ್ಮ ಜೊತೆಗೂಡಿ ಹಾಡಕ್ ಬಂದಿರತಕ್ಕಂಥ ಒಳ್ಳೆಯ ಕಲಾವಿದರು, ಆಧ್ಯಾತ್ಮದ ಜೀವಿಗಳು, ಸೊನ್ಯಾಳ ಹನುಮಂತ ಗೌಡ್ರು ಹೋದ ಬಳಕ ಬಹುತೇಕ ಎತ್ ಯಾವ ಕೊಳ ಕಟ್ತಾವ ಅಂತ ತಿಳ್ಕೊಂಡಿದ್ದೇವು.
ಹೌದ್ರಿಪ್ಪ. ಹೌದ್. ಹಾ ಹಾ
ಇದ್ರ ಅವಾಗನು ಇದ್ರೆ ಕರೆ.
ಹಾ ಹಾ
ಆದ್ರ ಅಪ್ಪಗಳು ಹೋದ ಬಳಕ ಮಾತಿನ ಚಾಣಕ್ಯ ಅಂತೇಳಿ ಯಾರಿಗೆ ಕರ್ಕೊಂಡು ಬಂದ್ರು ಅಂದ್ರ ನಮ್ಮ ತೊರವಿ ಬುಳ್ಳಣ್ಣ ಮಾಸ್ತರ್ ಅವರು.
ಯಾರಿಗ್ರಿಪ್ಪ? ಹೌದ್ ಹೌದು.
ಅಂತ ಕಲಾವಿದರು ಕೂಡ ಈ ಗ್ರಾಮಕ್ಕೆ ಬಂದಿದ್ದಾರೆ. ಅವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ತುಂಬಾ ಧನ್ಯವಾದಗಳು
ಹೇಳುತ್ತಾ
ಒಂದು 10 ನಿಮಿಷ ಸಮಯ ನನಗ ಕೊಡ್ರಿ ಮತ್ತು ತಾವೆಲ್ಲರೂ ಸಮಾಧಾನ ವಹಿಸ್ರಿ.
ಹೌದ್.
ಬಹುತೇಕ ಇಲ್ಲಿ ಕೆಲವೊಂದು ಮಂದಿಗೆ ಜರ ಗದ್ದಲ ಹಿಡ್ದದ.
ಯಾಕ್ರಿ ಸರ ಅದು ಗದ್ಲಾಕ್ ಹಿಡ್ದದ್ರಿ?
ಯಾಕೆ ಗದ್ದಲ ಹಿಡ್ದದ ಅಂದ್ರ,
ಯಾಕ್ರಿಪ್ಪ?
ಮ್ಯಾಳ ಮುರುಗಾನೂರು ಚಂದ್ರು ಮಾಸ್ತರ್ದ ಹೇಳ್ಯಾರ.
ಯಾರ್ದ ಹೇಳ್ಯಾರಿಪ್ಪ?
ಖರೆ ಮ್ಯಾಳ ಅವ್ರದ್ದು ಬಂದಿಲ್ಲ, ಚಂದ್ರು ಮಾಸ್ತರೇ ಬಂದಾರ. ಮತ್ತ ಅವ್ರ ಸಂಗಟ ಮ್ಯಾಳ ಎಲ್ಲ ಬ್ಯಾರೆ ಬಂದದ ಅಂತೇಳಿ ಹಿಂಗ ಒಂದ್ ಸ್ವಲ್ಪ ಅವ್ರಿಗೆ ಅನಿಸಿಕೆ ಆಗ್ಯದ.
ಹೌದು. ಹೌದಪ್ಪ.
ಇಷ್ಟೇ ಏನು ಹೇಳಕ್ ಬರೋದಿಲ್ಲ.
ಹಾ ಹಾ
ನಾವು ಪ್ರಯೋಗ ರಾಜ್ಯಕ್ಕೆ ಹೋಗಿದ್ದೆವು.
ಎಲ್ಲಿ ಹೋಗಿರಿ?
ಕುಂಭಮೇಳಕ್ಕ.
ಹೌದ್.
ಹೋಗಿದ್ದೆವು. ಬಹುತೇಕ ಅಲ್ಲಿ ನಮ್ಮ ಹುಡುಗರು ನಾವು ಕಲ್ತೆ ನಮ್ಮ ಸಂಘ ತಗೊಂಡೆ ಹೋಗಿದ್ದೆವು.
ಹೌದ್.
ಹೋದ ಬಳಕ ಅದು ಬರ್ಬೇಕಂತ 8ನೇ ತಾರೀಕು ಬರ್ಬೇಕಂತ ಹಿಂಗ ಇಚ್ಛೆ ಮಾಡಿ ನಾವು ಹೋದವರು.
ಹೌದ್.
ಹೋದ ಬಳಕ ಅಲ್ಲಿ ಒಬ್ರಿಗೊಬ್ರು ಆ ಗದ್ದಲ್ಯಾಗ ನಾನು ಸಿಗ್ಲಿಲ್ಲ, ನೀನು ಸಿಗ್ಲಿಲ್ಲ, ಅವ ಸಿಗ್ಲಿಲ್ಲ, ಇವ ಸಿಗ್ಲಿಲ್ಲ ಅಂದ ನಾವು ಟಿಕೆಟ್ ಬುಕ್ ಮಾಡಿದ್ದು. ಅವೆಲ್ಲ ಹುಡುಗರು ಅಲ್ಲೇ ಬಿಟ್ಟು ನಾವು ಮೊನ್ನೆನೇ ದಿವಸ ಈಗ 4 ದಿವಸದ ಹಿಂದೆ ವಿಮಾನ ಹತ್ತಿ ಬಂದೆವು. ಇನ್ನೂ ಹುಡುಗರು ನಮ್ಮ ಊರಿಗೆ ಬಂದೇ ಇಲ್ಲವು.
ಅವ್ರ ಎಲ್ಲಿ ಹೋಗ್ಯಾರಿ ಸರ? ಕಳ್ಕೊಂಡಾರೇನ್ರಿ?
ಮಕ್ಕೊಂಡಾರ.
ಮನ್ಯಾಗ್ರಿ?
ಸುಳ ಮಗನ ಮನೆ ಮುಕ್ಕೋತಾರನು.
ಹಾ ಹಾ
ಅವರು ಅಲ್ಲಿ ಕುಂಭ ಮೇಳಕ್ಕೆ ಹೋಗಿ ಬಹುತೇಕ ರಾತ್ರಿ ಇವತ್ತು 12 ಗಂಟೆಗೆ ಬರ್ತಾರಂದ್ರು. ಬಹುತೇಕ ನಾವು ಒಂದೇವು 12 ಗಂಟೆಗೆ ಬಂದ್ರ ನಮ್ಮ ಊರದಿಂದ ದಾರಿ ಇಲ್ಲಿ ಎಷ್ಟು ಗಂಟೆ ಅಂದ್ರೆ 6 ಗಂಟೆ 15 ನಿಮಿಷ ಬಂದೈತಿ ಗಾಡಿ.
ಹೌದ್. ಹೌದ್.
ಮತ್ತು 12 ಗಂಟೆಗೆ ಬಂದ್ರೆ ಮುಂಜಾನೆ 6ಕ್ಕೆ ಹೋಗೋದಾತೈತಿ, ಅವ್ರು ನಮಗೆ ಮಂಡೋಳ ಹಾಕ್ತಾರಂದೇವು ನಾವು.
ಹೌದ್ ಹೌದ್. ಆರಕ್ ಬಂದ್ ಇಲ್ಲಿ ಏನ್ ಮಾಡ್ತೀರಿ ನೀವು?
ಅದಕ್ಕಾಗಿ ಮತ್ತೆ ಕಮಿಟಿ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡೆವು.
ಹೌದ್.
ಅಪ್ಪ ಹಿಂಗಾಗೈತ್ರಿ ಹಿರಿಯರ, ಮತ್ತೆ ಹ್ಯಾಂಗ ಅಂದ ಕೂಡಲೇ ಇಲ್ರಿಪ್ಪ ಏನಿಲ್ಲ, ನೀವು ಒಬ್ಬರು ಬರ್ರಿ, ನಿಮ್ಮ ಸಂಗಟ ಒಂದು ಮ್ಯಾಳ ತಗೊಂಡು ಬರ್ರಿ ಅನ್ನುವಂಥ ವಿಚಾರ ಇಟ್ಕೊಂಡು ಕಮಿಟಿ ಅವರಿಗೆ ನಾವು ರಿಕ್ವೆಸ್ಟ್ ಮಾಡಿದಾಗ ಅವರು ಕೂಡ ಅದಕ್ಕೆ ಅನುಮತಿ ಕೊಟ್ಟಿದ್ದಕ್ಕಾಗಿ ಇವತ್ತಿನ ದಿವಸ ನಾವು ಈ ಕಾರ್ಯಕ್ರಮಕ್ಕೆ ಬಂದಿದ್ದೆವು.
ಹೌದ್.
ಬಹುತೇಕ ಈಗ 4 ವರ್ಷದ ಹಿಂದೆ ಒಮ್ಮೆ ನಾ ಬಂದಿದ್ದೆ ಇಲ್ಲಿ.
4 ವರ್ಷದ ಹಿಂದ.
4 ವರ್ಷದ ಹಿಂದೆ ಯಾರ ಸಂಗಟ ಬಂದಿದ್ದೆವು ಅಂದ್ರೆ ನಮ್ಮ ನಿಡೋಣಿ ದಾದವ್ರ ಸಂಗಟ ಬಂದಿದ್ದೆವು.
ಯಾರ್ ಜೋಡಾರಿ? ಹೌದ್.
ಬಹುತೇಕ ಇಲ್ಲಿ ಕಮಿಟಿ ಅವಾಗನು ಹಂಗಾದ, ಇವಾಗನು ಹಂಗಾದ.
ಹೌದು.
ಬಹುತೇಕ ಈ ಸಲ ಹೆಣ್ಮಕ್ಳು ಕಮ್ಮಿ ಕೂಡ್ಯಾರ, ಆ ಸಲ ಮಕ್ಕಳಿತ್ತು.
ಈಗ ಕಮ್ ಕೂಡ್ಯಾರಿಪ್ಪ?
ಬಹುತೇಕ ಅವರು ಪ್ರಯೋಗರಾಜಕ್ಕೆ ಹೋಗಿ ಬಂದಂಗ ಕಾಣಿಸ್ತಾರೆ. ಹಿಂಗಾಗಿ ಹೈರಾಣಾಗಿ ಮಕ್ಕೊಲಕತ್ತಾರ.
ಹೌದ್ ಹೌದು.
ಇಷ್ಟೇ ಹಿರಿಯರೆಲ್ಲ ಕೂಡಿರು. ನಿಡೋಣಿ ದಾದವ್ರಿಗೆ ನಮಗ ಕಾರ್ಯಕ್ರಮ ನಡೆದಿದ್ದು.
ಹೌದ್.
ಬಹುತೇಕ ಮುಂಜಾನೆ ರೊಕ್ಕ ಕೂಡ ಹೇಳಿದಾಗ ದಾದವ್ರಿಗೆ ಒಂದು ಮಾತಂದ್ರ ನಮ್ಮ ಹಿರಿಯರು. ಅವ ದಾದಾ ಇನ್ನೂ ನನಗೆ ಅದನ್ನೇ ಎಚ್ಚರ ಮಾಡಿ ಎಚ್ಚರ ಮಾಡಿ ಒಳಗೆ ನೋವು ಮಾಡ್ತಾನ.
ಏನಂದಾರಿಪ್ಪ?
ಏ ಹಿರಿಯ ಕೂಡ್ಯಾಗ ನನಗ ನೀನು ಅಪಮಾನ ಮಾಡ್ದಿ, ನೀ ಭಾರಿ ಅನಸ್ಕೊಂಡಿ, ನನಗೆ ಅಪಮಾನ ಮಾಡ್ದಿ, ಇನ್ನೂ ಒಂದು 10 ಸಲ ರೀ ಹತ್ತದ ಮುದುಕ.
ಹೌದ್ ಹೌದು.
ಏನಿಲ್ಲ, ಗುರು ಸೇವಾ ಮಾಡ್ಯಾವ, ಯಾರು ಅಪಮಾನ ಸನ್ಮಾನ ಹಿಂಗಿಲ್ಲ.
ಹೌದು.
ಕರೆ ಮಾಡುವಂತ ಸೇವಾ ಯಾರ್ಯಾರಿಗೆ ಏನೇನು ಭಗವಂತ ಏನು ಕೊಡ್ಬೇಕು ವೇದಿಕೆ ಮೇಲೆ ಬಂದಾಗ ಅದನ್ನು ಕೊಡ್ತಾನವ, ಅದು ಅವನ ಕರ್ತವ್ಯ ಐತಿ, ನಂದೂ ಅಲ್ಲ ನಮ್ಮ ಅಪ್ಪಂದೂ ಅಲ್ಲ.
ಹೌದು.
ಅದಕ್ಕಾಗಿ ಏನೋ ದಾದವ್ರ ಸಂಗಟ ನಾವು ಬಂದಿದ್ದೆವು.
ಹಾ.
ಆ ಎಳೆದಾಗ ಏನೋ ಮುರುಘಾನವ್ರ ಮಗ ಸಣ್ಣದಿದ್ರ ಬಿ ಕೂಡ ಬಹಳ ಚಂದ ಕಾರ್ಯಕ್ರಮ ಮಾಡ್ತಾನನ್ನುವಂಥ ವಿಚಾರ ಇಟ್ಟುಕೊಂಡು ಮತ್ತೊಮ್ಮೆ ಈ ಸಲ ನಮ್ಮ ಕಾರ್ಯಕ್ರಮ ಕೊಟ್ಟಿದ್ರಿ. ಏನೋ ನಮಗೆ ಬರೋದ್ರೊಳಗ ಸ್ವಲ್ಪ ಹಿಂಗ ತೊಂದರೆ ಆದ ಕಾಲಗಾಗಿ ನಾವು ಈ ಮ್ಯಾಳ್ ತಗೊಂಡು ಬಂದಿದ್ದೆವು. ತಾವು ದಯಮಾಡಿ ಯಾರೂ ತಪ್ಪು ಭಾವಿಸಬಾರದು ಅಂತಕ್ಕಂಥ ಮಾತನ್ನು ತಮಗೆಲ್ಲರಿಗೆ ಕ್ಷಮೆ ಕೇಳ್ರಿ.
ಹೌದ್.
ಕ್ಷಮೆ ಕೇಳಿಕೊಂಡ ಆತ್ಮೀಯ ಬಂಧುಗಳೇ, ನಮ್ಮ ಹಿರಿಯರು ಒಬ್ಬರು ಮೈಕ್ ಮುಂದೆ ನಿಂತು ಈಗಾಗಲೇ ಹೇಳ್ಯಾರ.
ಹೌದ್. ಏನ್ ಹೇಳ್ಯಾರಿಪ್ಪ?
ಮಾತ ಎಟ್ಟು ಬೇಕಟ್ಟಾಡ್ರಿ, ಹಾಡು ಮಾತ್ರ ಒಂದೊಂದು ನುಡಿನೇ ಹಾಡಬೇಕು.
ಹೌದು.
ಮತ್ತು ಮಾತಿನ ತಕ್ಕಂತೆ ಹಾಡ, ಹಾಡಿನ ತಕ್ಕಂತೆ ಮಾತ.
ಹೌದು, ಹೇಳಿಬಿಟ್ಟಾರ ಕಮಿಟಿ ಅವರು.
ರೊಟ್ಟಿ ತಕ್ಕಂತೆ ಪಲ್ಯ, ಪಲ್ಯ ತಕ್ಕಂತೆ ರೊಟ್ಟಿ ಆದ್ರೆ ಹೆಂಗ ಹೊಟ್ಟಿ ತುಂಬುತ್ತದಲ್ಲೋ, ಅಕಸ್ಮಾತ್ ರೊಟ್ಟಿನೇ ಆದ್ರೂ ಹೊಟ್ಟಿ ತುಂಬಂಗಿಲ್ಲ, ಬರೇ ಪಲ್ಯ ತಿಂದ್ರು ಹೊಟ್ಟೆ ತುಂಬಂಗಿಲ್ಲ.
ಹಾ ಹಾ. ಇಲ್ರಿಪ್ಪ.
ಹ್ಯಾಂಗ ರೊಟ್ಟಿ ತಕ್ಕಂತೆ ಪಲ್ಯ ಹಚ್ಕೊಂಡು ತಿತ್ತೇವಲ್ಲ, ಹಂಗ ಹಾಡಿನ ತಕ್ಕಂತೆ ಮಾತನು ಅದಕ್ಕ ಮುಂದ ಉಣಬಡಿಸ್ಕೋತ ಬಂದೇವಂದ್ರ ಅದು ನಿಮ್ಮ ಹೊಟ್ಟೆ ತುಂಬುತ್ತದ, ಅದು ನಿಮ್ಮ ನೆತ್ತಿ ತುಂಬುತ್ತದ.
ಹಾ ಹಾ. ಹೌದ್ ಹೌದು.
ಅದಕ್ಕಾಗಿ ಬಹಳ ಹಿರಿಯರು ಒಂದು ಮಾತು ಹೇಳಿದ್ರು, ನಾಮ ನೇಮ. ಹೋದ ಸಲ ನಾವು ದಾದವ್ರು ಬಂದಾಗ ದಾದವ್ರು ಇಟ್ಟಿದ್ರು ನಾಮ ನೇಮ ವಿಷಯ.
ಹೌದ್.
ಈ ಸಲ ನೀವು ಏನ್ರಿ ಇಟ್ಕೋರಿ ಅಂತೇಳಿ ಹಿರಿಯರು ಅದಕ್ಕೆ ಅನುಮತಿ ಕೊಟ್ಟಾರ. ಅವ್ರಿಗೆ ಕೂಡ ತುಂಬಾ ಜೋರ ಚಪ್ಪಾಳೆ ತಟ್ಟಬೇಕು ಆತ್ಮೀಯ ಬಂಧುಗಳೇ.
ಹೌದ್ ಹೌದು.
ಕೈ ಇದ್ದವ್ರು ಇಟ್ಟು ಹೊಡ್ರಿ, ಕೈ ಇಲ್ಲಾರ್ದವ್ರು ಏನ್ ಟ್ವಾಳಿ ಹೊಡ್ಯಾಕ್ ಹೋಗ್ಬೇಡ್ರಿ.
ನಮ್ಮ ಆಯಿ ಈಗ ಹೊಡ್ಲತ್ತಾಳ್ರಿ.
ಹಾ.
ನಮ್ಮ ಆಯಿ ಈಗ ಹೊಡ್ಲತ್ತಾಳ.
ಹಾ, ನಿಮ್ಮ ಆಯಿ ಹೊತ್ತೊಂಡಾಗ ಹೊಡಿತಾಳ.
ಹೌದು, ಅವ್ರು ಉರುಪೆ ಆದವ್ರಿ.
ಇಲ್ಲ, ಅದು ಶಬ್ದ ಆಯಿ ಪಟ್ನೆ ಮುಟ್ಟಿಲ್ಲ ಕಿವಿಗೆ.
ಹೌದ್ ಹೌದು.
ಅದಕ್ಕಾಗಿರ್ಲಿ, ನಮ್ಮ ಹಿರಿಯರು ಈಗಾಗಲೇ ಹೇಳ್ಯಾರ, ಈ ಸತ್ಸಂಗದೊಳಗ ಈ ಮಾಳಿಂಗರಾಯ ಅಮೋಘಸಿದ್ಧ ಈ ಹಾಲ ಮತಕ್ಕ ಎರಡು ರತ್ನಗಳಿವು, ಎರಡು ಕಣ್ಣುಗಳಿದ್ದಂಗ.
ಹೌದ್ ಹೌದು. ಹೌದಪ್ಪ.
ಮಾಳಿಂಗರಾಯ ಅವನು ಗುರು ಬೀರದೇವರಲ್ಲಿ ದುಡ್ದ, ಅಮೋಘಸಿದ್ಧ ಗುರು ಸೋಮಲಿಂಗನಲ್ಲಿ ದುಡ್ದ.
ಹೌದು.
ಅವ ಗುರುವಿನಲ್ಲಿ ಎಟ್ಟು ದುಡ್ದ ಅವನಿಗೆ ಅಟ್ಟ ಅವ ಪಗಾರ ಕೊಟ್ಟ, ಇವ ಗುರುವಿನಲ್ಲಿ ಎಟ್ಟು ದುಡ್ದ ಇವನಿಗೆ ಅವ ಅಟ್ಟು ಪಗಾರ ಕೊಟ್ಟಾನ.
ಹೌದ್.
ನಾವು ಏನ್ ಮಾಡೇವು, ನಮ್ಮ ಹೊಟ್ಟಿ ತಿಪ್ಪಲಿಗಾಗಿ ನಮ್ಮ ನಾಟಕ ತೆಗೆದೇವು. ಡೊಳ್ಳಿನ ಪದ ಹಾಡವ್ರು ಏನ್ ನಾಟಕ ತೆಗೆದೇವು ಗೊತ್ತನು?
ಹೌದ್ ಹೌದು. ಏನ್ರಿ?
ನಂದು ಆ ಮ್ಯಾಳ ನಂದ್, ಹೇ ಗಪ್ಪಲ, ನಂದು ಆ ಮ್ಯಾಳ, ನಂದು ಈ ಮ್ಯಾಳ, ನಂದು ಆ ಮ್ಯಾಳ ಈ ಮ್ಯಾಳ.
ಏ.
ಎದಕ್ಕಾಗಿ ತೆಗೆದೇವು ಇವೆಲ್ಲ ನಾಟಕ? ರೊಕ್ಕಿಗಾಗಿ, ರೊಕ್ಕಿಗಾಗಿ.
ರೊಕ್ಕಿಗಾಗಿ. ಹೌದು.
ಅಪ್ಪ, ದೇವರ ಪಾದಿಟ್ಟ ನೆಲ ಪಾವನ ಮಾಡ್ಯಾನ.
ಏನ್ ಮಾಡ್ಯಾನ್ರಿಪ್ಪ?
ಬಂದ ಕಷ್ಟ ಎಲ್ಲ ಬಯಲು ಮಾಡ್ಯಾನ.
ಹಾ ಹಾ
ಏಕೋಚಿತ್ತ ನಮಗ ಅಂತ ಪ್ರಸಂಗ ತ್ರಾಸ ಬಂದಿತ್ತು, ಅಂತ ಯಾಳೆ ಬಂದಿತ್ತು, ಅದು ಯಾರಿಂದ ಬಿಡಿಸಕ ಸಾಧ್ಯ ಆಲಾರದಂತ ಮಾತಾ ಮಾಳಿಂಗರಾಯನ ನಾಮ ತಗೊಂಡ್ರೆ ನಮ್ಮ ಬಂದಿರ್ತಕ್ಕಂಥ ಭವಬಾಧೆ ಹರಿದು ಅದರೊಳಗಿಂದ ಪಾರ್ ಮಾಡ್ಕೊಂಡು ತರಂತ ದೇವ್ರುಗಳು ನಮ್ಮ ಸಲುವಾಗಿ ಬಂದಾವ.
ಹಾ ಹಾ
ನಾವು ಆ ದೇವ್ರುಗಳದು ಜಾತಿ, ಕುಲ, ಪಂಥ, ಗೋತ್ರ ಎತ್ತಿ ನಾವು ಬಹುತೇಕ ನಾವು ಸಾಯ ಕಾಲಕ್ಕೆ ಏನು ಬಾಯಾಗ ಹುಳ ಬೀಳ್ತಾವ ಗೊತ್ತೇ ಇಲ್ಲ.
ಹೌದ್.
ಯಾಕ ಆ ದೇವ್ರಿಗೆ ನಿಂದನ ಮಾಡ್ಲಕತ್ತೇವು ನಾವು? ಡೊಳ್ಳಿನ ಹಾಡ ಹಾಡೋರು ಹೆಂಗ್ ತೆಗದೇವು ಗೊತ್ತದೇನು ನಾಟಕ? ಒಂದು ಮಾತು ಹೇಳಿ ಮುಂದ ವಿಷಯ ಕಡೆ ಬರ್ತೀನಿ.
ಹೆಂಗ ತೆಗದ್ರಿ? ಹೌದ್.